ಸ್ವಾತಂತ್ರ್ಯದ ಮೂರು ಲಕ್ಷಣಗಳು ಯಾವುದು? ಒಂದು, ಮೊದಲನೇದು ಸ್ವಶಿಸ್ತು, ಎರಡನೇದು ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿಯ ಪ್ರಜ್ಞೆ, ಮೂರನೇದು ಇತರರ ಸ್ವಾತಂತ್ರ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡದೇ ಇರೋದು, ಇತರರ ಸ್ವಾತಂತ್ರ್ಯಕ್ಕೆ ಗೌರವವನ್ನು ತೋರಿಸ್ತಕ್ಕಂಥದ್ದು, ಇದು ಮೂರನೇದು. ಇನ್ನೊಂದು ನಾಲ್ಕನೇದು ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಅದು ಸಮತ್ವ ಭಾವ, ಇಕ್ವಾನಿಮಿಟಿ, ಇದು ಕೂಡ ಒಂದು ಸ್ವಾತಂತ್ರ್ಯದ ಲಕ್ಷಣ ಅಂತ ಹೇಳ್ತಾರೆ ಅವರು. ಹೀಗೆ ಒಟ್ಟು ನಾಲ್ಕು ಲಕ್ಷಣಗಳನ್ನು ಇದು ಸ್ವಾಮಿ ವಿವೇಕಾನಂದರ ಚಿಂತನೆಯ ಆಧಾರದ ಮೇಲೆ ಹೇಳಿರ್ತಕ್ಕಂಥದ್ದು. ಈಗ ಮೊದಲನೇದಾಗಿ ಏನು ಅಂತಂದ್ಬಿಟ್ರೆ ಸ್ವಶಿಸ್ತು. ಅವನು ಶಿಸ್ತನ್ನು ಅನುಸರಿಸಬೇಕು, ಶಿಸ್ತುಬದ್ಧ ಜೀವನ ನಡೆಸಬೇಕು. ಹಾಗಿದ್ದಾಗ ಮಾತ್ರ ಅವನು ಸ್ವಾತಂತ್ರ್ಯಕ್ಕೆ ಅರ್ಹನಾಗ್ತಾನೆ, ಇಲ್ಲದ್ರೆ ಇಲ್ಲ. ಶಿಸ್ತಿನ ಬದ್ಧಲ್ಲಿ ಜೀವನ ನಡೆದು ಅಂತಂದ್ಬಿಟ್ಟು ಅವನು ಸ್ವ ಅಸ್ವತಂತ್ರ ಅಂತ ಹೇಳೋಕ್ಕಾಗೋದಿಲ್ಲ. ಈಗ ನಾನು ಒಂದು ಸಂಸ್ಥೆಯಲ್ಲಿ ಇರ್ತೀನಿ ಅಂತ ಇಟ್ಕೊಳ್ಳಿ, ಆ ಸಂಸ್ಥೆಯಲ್ಲಿ ಕೆಲವು ನೀತಿ ನಿಯಮಗಳು ಇರುತ್ತೆ. ಅದು ಸಂಸ್ಥೆಯ ಒಳಿತಿಗೋಸ್ಕರ ಆ ನೀತಿ ನಿಯಮಗಳನ್ನು ಅವರು ಮಾಡಿರ್ತಾರೆ. ನಾನು ಅದನ್ನು ಭಾವಿಸ್ಕೊಂಡ್ಬಿಟ್ಟು ಇದು ಸಂಸ್ಥೆಯ ಒಳ್ಳೆಯದಕ್ಕೋಸ್ಕರ ಈ ನೀತಿ ನಿಯಮಗಳು ಇರ್ತಕ್ಕಂಥದ್ದು, ಅದು ಅದನ್ನು ಪಾಲಿಸಿದರೆ ಸಂಸ್ಥೆಗೂ ಒಳ್ಳೆಯದು, ನನಗೂ ಒಳ್ಳೆಯದು ಅಂತ ಭಾವಿಸ್ಬಿಟ್ಟು ಆ ನೀತಿ ನಿಯಮಗಳನ್ನು ತನ್ನದನ್ನು ಮಾಡ್ಕೊಬೇಕು. ತನ್ನದನ್ನು ಮಾಡ್ಕೊಂಬಿಟ್ಟು ಅದಕ್ಕೆ ಅನುಗುಣವಾಗಿ ಜೀವನವನ್ನು ನಡೆಸ್ತಕ್ಕಂಥದ್ದು ಇದು ಸ್ವಶಿಸ್ತು. ತನ್ನನ್ನೇ ತಾನೇ ಶಿಸ್ತುಗೊಳಿಸಬೇಕು, ತನಗೆ ತಾನೇ ಕೆಲವು ನೀತಿ ನಿಯಮಗಳನ್ನು ಹಾಕ್ಕೊಬೇಕು. ಒಂದು ಸಂಸ್ಥೆಯಲ್ಲಿದ್ದರೆ ಆಶ್ರಮದಲ್ಲಿ ಇರಬೇಕು ಅಂತಂದ್ಬಿಟ್ರೆ ಎಷ್ಟೋ ನೀತಿ ನಿಯಮಗಳನ್ನು ನಾನು ಅನುಸರಿಸಲೇಬೇಕಾಗತ್ತೆ, ಮನಸ್ಸಿಗೆ ಬಂದಾಗ ವರ್ತಿಸೋಕ್ಕಾಗೋದಿಲ್ಲ. ಒಬ್ಬನೇ ಇದ್ದಾಗ, ಕಾಡಿನಲ್ಲಿದ್ದಾಗ ಅದರ ವಿಚಾರ ಬೇರೆ, ಅಲ್ಲಿ ಯಾವುದೇ ನೀತಿ ನಿಯಮಗಳು ಬೇಕಾಗಿಲ್ಲ, ಅವ್ನು ಹೇಗೆ ಬೇಕಾದರೂ ಇರ್ಬೋದು. ಆದರೆ ಸಮಾಜದಲ್ಲಿರುವಾಗ, ಒಂದು ಸಂಸ್ಥೆಯಲ್ಲಿರುವಾಗ, ಒಂದು ಕುಟುಂಬದಲ್ಲಿರುವಾಗ ನಾವು ಕೆಲವು ಶಿಸ್ತುಗಳನ್ನು ಅನುಸರಿಸಲೇಬೇಕಾಗತ್ತೆ. ಆ ಶಿಸ್ತುಗಳನ್ನು ತನ್ನದನ್ನು ಮಾಡ್ಕೊಬೇಕು. ಆ ರೀತಿ ತನ್ನದನ್ನು ಮಾಡ್ಕೊಂಬಿಟ್ಟು ಅದನ್ನು ಅನುಸರಿಸಿದರೆ ಅವನು ಸ್ವತಂತ್ರ. ಅದೇ ರೀತಿ ಶಿಸ್ತಿನ ಜೀವನ ಇದೆಯಲ್ಲ, ಅದು ಸ್ವಾತಂತ್ರ್ಯಕ್ಕೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ತಳಹದಿ. ಇಲ್ಲದ್ರೆ ಏನಾಗುತ್ತೆ ಅಂತಂದ್ಬಿಟ್ಟು ಅವನು ಅಸ್ವತಂತ್ರನಾಗ್ತಾನೆ, ಅವನು ಗುಲಾಮನಾಗ್ತಾನೆ. ಆದರೆ ಅವನಿಗೆ ಗೊತ್ತಿರೋದಿಲ್ಲ ತಾನು ಗುಲಾಮ ಅಂತ ಅಂದ್ಬಿಟ್ಟು ಗೊತ್ತಿರೋದಿಲ್ಲ. ಅದು ಅದು ಭಾಳ ಮುಖ್ಯವಾದ್ದು. ಹೇಗೆ ಒಂದು ಉದಾಹರಣೆಯನ್ನು ಕೊಡ್ತೀನಿ ನಾನು, ಯಾವುದೋ ಒಂದು ಪುಸ್ತಕದಲ್ಲಿ ಓದಿದ್ದು, ಭಾಳ ಚೆನ್ನಾಗಿದೆ ಉದಾಹರಣೆ. ಈ ಗಾಳಿಪಟ ಹಾರಿಸ್ತಾರಲ್ಲ ಮಕ್ಕಳು, ಗಾಳಿಪಟ ಹಾರಿಸುವಾಗ ಗಾಳಿಪಟ ಮೇಲೆ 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 ಹೋಗ್ತಾ ಇರುತ್ತೆ. ಹ್ಞೂ ಇವನು ದಾರ ಹಿಡ್ಕೊಂಡಿರ್ತಾನೆ ಹುಡುಗ, ಹ್ಞೂ ದಾರ ಹಿಡ್ಕೊಂಡಿರ್ತಾನೆ, ಅವನು ಗಟ್ಟಿಯಾಗಿ ಹಿಡ್ಕೊಂಡಿರ್ತಾನೆ, ಬಿಡೋದಿಲ್ಲ ಅದನ್ನು. ಆದರೆ ಲೂಸ್ ಬಿಡ್ತಾ ಹೋಗ್ತಾನೆ, ಅದನ್ನ ಅಳಕ ಬಿಡ್ತಾ ಹೋಗ್ತಾನೆ, ಬಿಟ್ಟು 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 ಅದು ಮೇಲೆ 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 ಹೋಗುವಂಗೆ ಮಾಡ್ತಾನೆ. ಹೋಗಿ ಅದು ಅತ್ಯಂತ ಎತ್ತರ ಹೋಗುತ್ತೆ. ಯಾವಾಗ ಅವನು ಆ ದಾರ ಕೈ ತಪ್ಪಿಬಿಡ್ತೋ ಅಥವಾ ಮಧ್ಯದಲ್ಲೆಲ್ಲಾರು ಕಟ್ಟಾಗ್ಬಿಡ್ತು ಅಂತ ಇಟ್ಕೊಳ್ಳಿ, ಆಗೇನಾಗುತ್ತೆ, ಗಾಳಿಪಟ ಅದು ಎಲ್ಲೋ ಹೋಗಿ ಬಿದ್ದುಬಿಟ್ಟು ಎಲ್ಲೋ ನದಿನಲ್ಲಿ ಹೋಗಿ ಬೀಳ್ಬೋದು, ಮರದಲ್ಲೋ ಸಿಕ್ಕಾಕೊಬೋದು, ಅದೆಲ್ಲ ಆಗ್ಬಿಟ್ಟು ಅದು ಅದು ನಾಶವಾಗಿ ಹೋಗ್ಬಿಡುತ್ತೆ, ಮತ್ತು ನಮ್ಮ ಕೈ ಸಿಗೋದೇ ಇಲ್ಲ, ಏನೇನೋ ಆಗ್ಬಿಡುತ್ತೆ. ಅಂದರೆ ಆ ದಾರ ಗಟ್ಟಿಯಾಗಿ ಹಿಡ್ಕೊಳ್ಳೋದು ಮುಖ್ಯ, ಅದನ್ನು ಲೂಸ್ ಬಿಡ್ತಾ ಇರೋದು ಮುಖ್ಯ. ಆವಾಗ ಅದು ಯಾವಾಗ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಲೂಸ್ ಬಿಡ್ತಾ ಇರ್ತೀವೋ ಆಗ ಮಾತ್ರ ಅದು ಎತ್ತರ ಎತ್ತರ ಎತ್ತರ, ಆ ರೀತಿ ಎತ್ತರ ಹಾರೋದು ಸ್ವಾತಂತ್ರ್ಯ. ದಾರ ಗಟ್ಟಿಯಾಗಿ ಹಿಡ್ಕೊಂಡಿರೋದು ಸ್ವಶಿಸ್ತು. ಆ ರೀತಿ ಸ್ವಶಿಸ್ತು ಇದ್ದಾಗ, ಆ ಶಿಸ್ತುಬದ್ಧ ಸಿದ್ಧಬದ್ಧತೆ ಇದ್ದಾಗ ಆಗೇನಾಗುತ್ತೆ ಅಂತಂದ್ಬಿಟ್ರೆ ನಾವು ಸ್ವತಂತ್ರರಾಗಿ ಮೇಲೆ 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 ಹಾರೋದಕ್ಕೆ ಅನುಕೂಲವಾಗುತ್ತೆ ಅಂತಂದ್ಬಿಟ್ಟು. ಎರಡನೇದು responsibility, sense of responsibility. Sense of responsibility ಭಾಳ ಮುಖ್ಯ. ಇದು ಸ್ವಾಮಿ ವಿವೇಕಾನಂದರು ತುಂಬ ಒತ್ತು ಕೊಡ್ತಾರೆ ಇದಕ್ಕೆ. ಒಬ್ಬ ವ್ಯಕ್ತಿಗೆ ಅವನಿಗೆ ಜವಾಬ್ದಾರಿಯ ಪ್ರಜ್ಞೆ ಇದ್ದರೆ ಆಗ ಏನು ಮಾಡ್ತಾನೆ ಅಂತಂದ್ಬಿಟ್ರೆ ಅವನಲ್ಲಿರ್ತಕ್ಕಂಥ ಬೆಸ್ಟ್ ಇದೆಯಲ್ಲ, it will come out ಅಂತ ಹೇಳ್ತಾರೆ ಅವರು. ಹ್ಞೂ best will come out if you have got that sense of responsibility. I am responsible for what I am, not somebody else. ಯಾರೋ ಸಮಾಜವನ್ನು ದೂರಬಾರ್ದು, ಸಮಾಜದಿಂದ ಆ ಸಮಾಜದಿಂದ ನಾನು ಹೀಗಿದ್ದೀನಿ, ಅಥವಾ ಇನ್ಯಾರೋ ತಂದೆ ತಾಯಿಗಳಿಂದ ನಾನು ಈ ರೀತಿ ಇದ್ದೀನಿ, ಅಥವಾ ಟೀಚರ್ಸಿಂದ ಸ್ಕೂಲ್ನಿಂದ ಈ ರೀತಿ ನಾನು ಈ ರೀತಿ ಇದ್ದೀನಿ, ಆ ರೀತಿ ಇನ್ನೊಬ್ಬರನ್ನು ದೂರೋದು ಬಿಟ್ಬಿಟ್ಟು ಎಲ್ಲ ರೆಸ್ಪಾನ್ಸಿಬಿಲಿಟಿ ಕೂಡ ಅವನೇ ತೊಗೊಂಡಿದ್ದರೆ I am the maker of my own destiny ಅಂತಕ್ಕಂಥ ಒಂದು ಅವನ ಪ್ರವೃತ್ತಿ ಅವನಿಗಿದ್ದರೆ ಆಗೇನಾಗುತ್ತೆ ಅಂತಂದ್ಬಿಟ್ರೆ ಅವನಲ್ಲಿ ಒಳಗಡೆ ಇರ್ತಕ್ಕಂಥದ್ದು ಏನೇನು ಉತ್ತಮತೆ ಇದೆ, ಉತ್ತಮ ಗುಣಗಳಿದೆ, ಅದೆಲ್ಲವೂ ಕೂಡ ಹೊರಗಡೆ ಬರುತ್ತೆ ಅಂತ ಸ್ವಾಮೀಜಿ ಹೇಳ್ತಾರೆ. ಅವರು ಹೇಳ್ತಾರೆ, ಒಂದು ಉದಾಹರಣೆಯನ್ನು ಕೊಡ್ತಾರೆ. ಅತ್ಯಂತ ಕ್ರೂರಿಯಾಗಿರ್ಬೋದು ಒಬ್ಬ ವ್ಯಕ್ತಿ, ಅವನ ತೊಡೆ ಮೇಲೆ ಒಂದು ಮಗುವನ್ನು ಕೂರಿಸಿದರೆ ಆಗ ಅವನು ಏನು ಮಾಡ್ತಾನೆ, ಅವನ ಸ್ವಭಾವ ಸ್ವಭಾವನ ಆ ಫಾರ್ the moment ಆ ಅವನ ಸ್ವಭಾವ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಯಾಕೆಂತಂದ್ಬಿಟ್ರೆ ಆ ಮಗುವಿನ ಜವಾಬ್ದಾರಿ ಅವನ ಮೇಲಿದೆ. ಅದು ಆ ಜವಾಬ್ದಾರಿ ಪ್ರಜ್ಞೆ ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿಬಿಡುತ್ತೆ ಅಂತಂದ್ಬಿಟ್ಟು ಸ್ವಾಮಿ ವಿವೇಕಾನಂದರ ಚಿಂತನೆ. The man who rows the boat seldom has time to rock it. ಹ್ಞೂ Man who rows the boat seldom has time to rock it ಅಂತಂದರೆ ಯಾರು ದೋಣಿ ನಡೆಸ್ತಾನೋ ಅವನು ದೋಣಿಯನ್ನು ಅಲುಗಾಡಿಸಿ ಅದನ್ನು ಮುಳುಗಿಸೋ ಪ್ರಯತ್ನ ಪಡೋದೇ ಇಲ್ಲ.
ಯಾಕೆ ಅಂತಂದ್ಬಿಟ್ರೆ ಅವನು ಇಡೀ ಜವಾಬ್ದಾರಿಯ ಪ್ರಜ್ಞೆ ಅವನಿಗಿರುತ್ತೆ. ಅದಕ್ಕೋಸ್ಕರ ಯಾವನಿಗೆ ಸಂಪೂರ್ಣ ಜವಾಬ್ದಾರಿ ಸಾಮಾಜಿಕವಾಗಿ ವೈಯಕ್ತಿಕವಾಗಿ ಜವಾಬ್ದಾರಿ ಪ್ರಜ್ಞೆ ಇರುತ್ತೋ ಅವನು ಯಾವತ್ತೂ ಕೂಡ ಹಾನಿಕರವಾಗಿರ್ತಕ್ಕಂಥ ಹಿಂಸಾತ್ಮಕ ಪ್ರವೃತ್ತಿಗೆ ಅವನು ತೊಡಗೋದೇ ಇಲ್ಲ. He will never indulge in any kind of destructive activities if a person has got a sense of responsibility. ಇದು ಸ್ವಾಮಿ ವಿವೇಕಾನಂದರ ಚಿಂತನೆ. ಇದು ಸ್ವಾತಂತ್ರ್ಯದ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕಲ್ಪನೆ. This is the basis for real freedom. ಅವನಿಗೆ ಜವಾಬ್ದಾರಿಯ ಪ್ರಜ್ಞೆ ಇರಬೇಕು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಈ ಜವಾಬ್ದಾರಿಯ ಪ್ರಜ್ಞೆಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಮೂರನೇದು, ಯಾರು ಇತರರ ಸ್ವಾತಂತ್ರ್ಯಕ್ಕೆ ಬೆಲೆ ಕೊಡೋದಿಲ್ವೋ, ಗೌರವ ಕೊಡೋದಿಲ್ವೋ ಅವನು ಸ್ವಾತಂತ್ರ್ಯಕ್ಕೆ ಅರ್ಹನಲ್ಲ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. Is not fit for to be free, fit to be free. ಇತರರಿಗೆ ಸ್ವಾತಂತ್ರ್ಯ, ಇತರರ ಸ್ವಾತಂತ್ರ್ಯಕ್ಕೆ ಗೌರವವನ್ನು ತೋರಿಸ್ಬೇಕು. ನಾನು ಫ್ರೀಯಾಗಿದ್ದೇನೆ, ನನ್ನ ಮನಸ್ಸಿಗೆ ಬಂದಾಗ ವರ್ತಿಸ್ತೀನಿ ಅಂತ ಹೇಳಿದರೆ ಹೇಗಾಗುತ್ತೆ? ಆಗೋದಿಲ್ಲ. ಅವರು ಫ್ರೀ, ಅವಾಗೇನಾಗುತ್ತೆ? ಹೊಡೆದಾಟ ಶುರುವಾಗುತ್ತೆ ಅಲ್ವಾ? ಅದಕ್ಕೊಂದು ಆ ಒಂದು ಹಾಸ್ಯ ಪ್ರಸಂಗ ಇದೆ. ಹ್ಞೂ ಒಬ್ಬ ರಸ್ತೆಯಲ್ಲಿ ದೊಣ್ಣೆ ತಿರ್ಸ್ಕೊಂಡು ಹೋಗ್ತಾ ಇದ್ನಂತೆ ಮನಸ್ಸಿಗೆ ಬಂದಾಗೆ, ಹ್ಞೂ ಹೀಗೆ ಹೀಗೆ ಮಾಡ್ಕೊಂಡು ಹೋಗ್ತಾ ಇದ್ನಂತೆ. ಆ ಮುಂದ್ಗಡೆಯಿಂದ ಒಬ್ಬ ವ್ಯಕ್ತಿ ಬರ್ತಾ ಇದ್ದಂತೆ, ಅದು ಅವನ ಮೂಗಿ ತಾಗ್ಬಿಡ್ತಂತೆ ಆ ದೊಣ್ಣೆ. ಅವನಿಗೆ ಸಿಕ್ಕಾಪಟ್ಟೆ ಬೈದ ಇವನಿಗೆ, ಏನಯ್ಯ ನೀನು ಕಣ್ಣು ಕಾಣೋದಿಲ್ಲ ನಿನಗೆ, ನನ್ನ ಮೂಗಿಗೆಲ್ಲ ಹೊಡಿತಾ ಇದೆಯಲ್ಲ ನೀನು ಅಂತಂದ್ಬಿಟ್ಟು ಸರಿಯಾಗಿ ಬೈತಾನಂತೆ. ಅದಕ್ಕೆ ಇವನು ಹೇಳಿದ್ನಂತೆ, ಏನು ನೀನು ಮಾತಾಡ್ತೀಯ ನೀನು, ನಾನು ಸ್ವತಂತ್ರ, ಹ್ಞೂ ನಾವು ಡೆಮಾಕ್ರಸಿನಲ್ಲಿದ್ದೀವಿ, ಎಲ್ಲರೂ ಸ್ವಾತಂತ್ರ್ಯ, ನಾವು ನಾವು ಮನಸ್ಸಿಗೆ ಬಂದಾಗ ಬರ್ತೀವಿ, ನೀ ಏನು ಕೇಳೋದಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕೆ ಅವನು ಹೇಳಿದ್ನಂತೆ, your freedom ends where my nose begins ಅಂತ ಹೇಳಿದ. ಅಲ್ಲಿವರೆಗೆ ಮಾತ್ರ ಫ್ರೀಡಮ್ ಅವರಿಗೆ. ಆ ರೀತಿ ಎಲ್ಲವೂ ಕೂಡ ಮಾಡ, ನಾನು ಸ್ವಾತಂತ್ರ್ಯ ಅಂತಂದ್ಬಿಟ್ಟು ಏನು ಬೇಕಾದ್ರೂ ಮಾಡ್ತೀನಿ ಅಂತಲ್ಲ, ಏನು ಬೇಕು ಇನ್ನೊಬ್ಬರು ಇದ್ದಾರೆ, ನನಗೆ ನನ್ನ ನನಗಿಂತ ಪ್ರತ್ಯೇಕವಾಗಿ ಇನ್ನೊಬ್ಬರು ಇದ್ದಾರೆ, ಅವರು ಸ್ವಾತಂತ್ರ್ಯ ಬಯಸ್ತಾರೆ. ಯಾರು ಸ್ವಾತಂತ್ರ್ಯ ಬಯಸೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯ ಬೇಕು. ಆ ರೀತಿ ಇತರರ ಸ್ವಾತಂತ್ರ್ಯಕ್ಕೆ ಮಾನ್ಯತೆಯನ್ನು ಕೊಡ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು, ಆ ಪ್ರವೃತ್ತಿ ನಮಗಿರಬೇಕು. ಆಗಲೇ ಸ್ವಾತಂತ್ರ್ಯಕ್ಕೆ ಬೆಲೆ. ಇಲ್ಲದ್ರೆ ಅವನು ಸ್ವಾತಂತ್ರ್ಯಕ್ಕೆ, ಆ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅರ್ಹನೇ ಅಲ್ಲ ಅಂತಂದ್ಬಿಟ್ಟು ಸ್ವಾಮಿ ವಿವೇಕಾನಂದರು ಘಂಟಾಘೋಷ ಹೇಳ್ತಾರೆ. ಅದಕ್ಕೆ ನಾವು ಈ ಮೂರು ಲಕ್ಷಣಗಳು ಬೇಕು: ಸ್ವಶಿಸ್ತು, ಜವಾಬ್ದಾರಿ, ಜವಾಬ್ದಾರಿಯ ಪ್ರಜ್ಞೆ, ಮತ್ತೊಂದು ನಾವು ಇತರರ ಸ್ವಾತಂತ್ರ್ಯಕ್ಕೆ ಗೌರವ ಕೊಡ್ತಕ್ಕಂಥದ್ದು. ಇನ್ನೊಂದು ಸ್ವಾಮಿ ವಿವೇಕಾನಂದರು ಸೇರಿಸ್ತಾರೆ, ಅದೇನು ಅಂತಂದ್ಬಿಟ್ರೆ ಸಮತ್ವ ಭಾವ. ಯಾವಾಗ ನಮ್ಮಲ್ಲಿ ಸಮತ್ವ ಭಾವ ಇರುತ್ತೋ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥದ್ದು, ನನ್ನಂತೆಯೇ ಅವರು ಅಂತ ನಾನು ಭಾವಿಸಿದಾಗ, ಎಲ್ಲರೂ ನನ್ನಂತೆಯೇ ಅವರು ಅಂತ ನಾನು ಭಾವಿಸಿದಾಗ ಏನಾಗುತ್ತೆ ಅಂತಂದ್ಬಿಟ್ರೆ ಅವರ ಸ್ವಾತಂತ್ರ್ಯಕ್ಕೆ ನಾನು ಧಕ್ಕೆ ಕೊಡೋದು, ಧಕ್ಕೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಅವರ ಹಿತವನ್ನು ಯಾವಾಗಲೂ ಕೂಡ ಬಯಸ್ತೀನಿ, ಯಾಕೆಂದರೆ ಅವರ ಹಿತ ನನ್ನ ಹಿತ. ಆ ರೀತಿ ಸಮತ್ವ ಭಾವ ಇರುತ್ತೆ. ಯಾರು ಇತರರ ಹಿತದಲ್ಲೇ ತನ್ನ ಹಿತವನ್ನು ಕಾಣೋಕ್ಕೆ ಇಷ್ಟಪಡ್ತಾನೋ ಅವನು ನಿಜವಾಗೂ ಕೂಡ ಸ್ವತಂತ್ರ. ಇದು ಸ್ವಾಮಿ ವಿವೇಕಾನಂದರು. ಅದು ಆ ಸಮತ್ವ ಭಾವ ಇರಬೇಕು. ಆವಾಗ ಮಾತ್ರ ಆ ಸ್ವಾತಂತ್ರ್ಯಕ್ಕೆ ಒಂದು ಬೆಲೆ ಇರುತ್ತೆ, ಇಲ್ಲದ್ರೆ ಅದು ಸ್ವಾತಂತ್ರ್ಯನೇ ಅಲ್ಲ. ಇದು ಸ್ವಾಮಿ ವಿವೇಕಾನಂದರ ಒಂದು ಕ ಪರಿಕಲ್ಪನೆ. ಹ್ಮ್.